ಉಡುಪಿಯಿಂದ 4:30 ಗಂಟೆಗೆ ಇಲ್ಲಿ ಮಂಗಳೂರಿಗೆ ಬಂದ್ರೆ ಮತ್ತೆ ಮಂಗಳೂರಿಂದ ಬಿಡ್ಲಿಕ್ಕೆ 8 ಗಂಟೆಗೆ, ಒಂದು 3.5 ಗಂಟೆ ಗ್ಯಾಪ್ ಇರುತ್ತೆ. ಆ ಗ್ಯಾಪ್ ಅಲ್ಲಿ ಸ್ವಲ್ಪ ವೇಟ್ ಅಲ್ಲ, ಸ್ಟ್ರೆಂತ್ ಮೈಲೇಜ್ಗೆ ಓಕೆ, ಮತ್ತೆ ಕಾಂಪಿಟೇಷನ್ ಎಲ್ಲ ಇದ್ರಲ್ಲಿ ತುಂಬಾ ಕಷ್ಟ.
ಇದ್ರ ನಂತರ ಯಾವ್ದು ಬಾಡಿ ಕಟ್ಸ್ಬೇಕಂತ ಇದ್ದೀರಾ?
ಇದರ ನಂತರ ಇನ್ನೊಂದು ಬಾಡಿಗೆ ಹಾಕಿದ್ದಾರೆ PT coach. PT coach body ಅಂದ್ರೆ ಎದುರುಗಡೆ ಬಂಪರ್ ಎಲ್ಲ ತಗಡೆ ಬರೋದು. 20,000 ಆದ್ರೆ 1,200 ಡ್ರೈವರ್ಗೆ, 800 ರೂಪಾಯಿ ಕಂಡಕ್ಟರ್ಗೆ. ಹಾಗೆ ಬ್ರೇಕ್ ವಿಷಯದಲ್ಲಿ ಆದ್ರೆ ಐಷರ್ ಬೆಸ್ಟ್.
ಐಷರ್.
ಮತ್ತೆ ಪಿಕಪ್ ಆ ವಿಷಯದಲ್ಲಿ ಆಕ್ಚುಲಿ ನಾನು ಫಸ್ಟ್ ಮೆಕ್ಯಾನಿಕ್, 3 ವರ್ಷ ಅಶೋಕ್ ಲೈಲ್ಯಾಂಡ್ ಅಲ್ಲಿ ಮೆಕ್ಯಾನಿಕ್ ನಾನು.
ಓ, ಶೋರೂಮ್ ಅಲ್ಲಿ?
ಆ ಶೋರೂಮ್ ಅಲ್ಲಿ ಇದ್ದದ್ದು, ಇಲ್ಲಿ ಅಡ್ಯಾರ್ ಕಣ್ಣೂರಲ್ಲಿ. ಇದು ಯಾವ ಕೆಲಸ ಇಲ್ಲ ಅಂತ ಒಂದು ಅರ್ಜೆಂಟ್ಗೆ ಬಂದಿರೋದು ಡ್ರೈವಿಂಗ್ ಫೀಲ್ಡ್ಗೆ. ಮತ್ತೆ ಈ ಫೀಲ್ಡ್ಗೆ ಬಂದ್ರೆ ಇಳಿಯಕ್ಕಾಗಲ್ಲ. ಕತಾರ್ ಗೌರ್ಮೆಂಟ್ ಬಸ್ ಅಲ್ಲಿ ಅಪ್ಲೈ ಆಗಿದೆ, ಫೆಬ್ರವರಿ ಒಳಗಡೆ ಬರ್ಬೋದು ಮೋಸ್ಟ್ಲಿ.
ಫೆಬ್ರವರಿ ಒಳಗಡೆ?
ಫೆಬ್ರವರಿ ಒಳಗಡೆ.
ಓಕೆ, ಅಪ್ರೂವಲ್ ಆಗಿದೆಯಾ?
ಅಪ್ರೂವಲ್ ಎಲ್ಲ ಆಗಿದೆ.
ಓಕೆ, ಸೆಲೆಕ್ಷನ್ ಆಗಿದೆಯಾ?
ಸೆಲೆಕ್ಷನ್, ಟ್ರೈನಿಂಗ್ ಎಲ್ಲ ಆಗಿದೆ. ಇನ್ನು ಜಸ್ಟ್ ಮೆಡಿಕಲ್. ಮತ್ತೆ ಒಂದು ಮೋಟಿವೇಶನ್ ಇರ್ತದೆ ಆ ವಿಡಿಯೋದಲ್ಲಿ. ಯಾವುದು ವಿಡಿಯೋ ನೋಡಿ ಒಂದು ಮೋಟಿವೇಶನ್ ಇರುತ್ತೆ, ಹೊಸೊಬ್ಬರು ನೋಡುವವರಿಗೆಲ್ಲ ಮೋಟಿವೇಶನ್ ಇರುತ್ತೆ. ಒಳ್ಳೆ ಚಾನಲ್.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಸೈಯದ್ ಶಹರಾಜ್.
ಓಕೆ ಸರ್, ಎಲ್ಲಿ ಸರ್ ನಿಮ್ಮ ಮನೆ?
ನಮ್ಮ ಮನೆ ಮೂಡುಬಿದ್ರಿ.
ಮೂಡುಬಿದ್ರೆನಾ?
ಹೌದು.
ಸರ್, ಎಷ್ಟು ವರ್ಷ ಆಯ್ತು ಸರ್ ಬಸ್ ಫೀಲ್ಡಿಗೆ ಬಂದು?
ಬಸ್ ಫೀಲ್ಡ್ 5 ವರ್ಷ.
5 ವರ್ಷ ಆಯ್ತಾ?
ಹಾ.
ಓಕೆ, ಯಾವೆಲ್ಲ ಕಂಪನಿಯಲ್ಲಿ ಡ್ಯೂಟಿ ಮಾಡಿದ್ದೀರಾ ಸರ್?
ನಾನು ಇದು ಸಜೀಶ್ ಮತ್ತೆ SNDP Navadurga Prasad.
Navadurga Prasad. Okay, ಹೇಗೆ ಸರ್, ಎರಡೇ ಕಂಪನಿನ ಡ್ಯೂಟಿ ಮಾಡಿ?
ಎರಡೇ ಕಂಪನಿ. ಜಾಸ್ತಿ ಮೊದಲು ಮೀನಿನ ಗಾಡಿಯಲ್ಲಿದ್ದೆ ಡ್ರೈವರ್ ಆಗಿ.
ಓ, ಫಿಶ್ ಟ್ರಕ್ ಅಲ್ಲಿ?
ಫಿಶ್ ಟ್ರಕ್ ಅಲ್ಲಿ ಮತ್ತೆ.
ಇನ್ಸುಲೇಟರ್ ಅಲ್ವಾ?
ಹಾ?
ಇನ್ಸುಲೇಟರ್.
ಇನ್ಸುಲೇಟರ್ ಗಾಡಿಯಲ್ಲಿ.
ಓಕೆ.
ಮತ್ತೆ ಇದರಲ್ಲಿ ಯಾವುದು ನಮ್ದು ಟೂರಿಸ್ಟ್ ಗಾಡಿಯಲ್ಲಿ ಸಾಯಿ ಸಾಯಿ ಮತ್ತೆ ಹನುಮಾನಲ್ಲಿ. ಮತ್ತೆ ಇದ್ರಲ್ಲಿ ಲಾರಿಯಲ್ಲೆಲ್ಲ, ನಮ್ಮ ಅಣ್ಣಂದು ಲಾರಿ ಇದೆ, ಅದರಲ್ಲೆಲ್ಲ ಲಾಂಗ್ ರೂಟಿಗೆಲ್ಲ ಹೋಗ್ತಿದ್ವಿ. ಹೈದರಾಬಾದ್, ಬಾಂಬೆ ಆ ಕಡೆ ಎಲ್ಲ.
ದೊಡ್ಡ ಗಾಡಿನ? 16 wheel, 14 wheel?
ಅಲ್ಲ, 6 ವೀಲ್.
6 wheel.
Leyland.
Okay, ಅದರಲ್ಲಿ ಲಾಂಗ್ ರೂಟ್ ಹೋಗೋದು.
ಲಾಂಗ್ ರೂಟ್ ಅಲ್ಲಿ ಹೋಗ್ತಿದ್ವಿ.
ಡ್ರೈವಿಂಗ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು ಸರ್?
ಡ್ರೈವಿಂಗ್ ಫೀಲ್ಡ್ಗೆ 8 ವರ್ಷ ಆಯ್ತು.
8 ವರ್ಷ.
ಹಾ.
ಹೇಗೆ ಸರ್ ಡ್ರೈವಿಂಗ್ ಫೀಲ್ಡ್ ಎಲ್ಲ?
ಡ್ರೈವಿಂಗ್ ಫೀಲ್ಡ್ ಓಕೆ, ನಮ್ ಜಾಗ್ರತೆ ನಾವು ಮಾಡ್ಕೊಂಡು ಹೋಗ್ಬೇಕು. ಎದುರು ಅವ್ರು ಹೇಗೆ ಬರ್ತಾರಂತ ಹೇಳಿಕ್ಕಾಗಲ್ಲ, ನಮ್ ಜಾಗ್ರತೆ ನಾವು ಮಾಡ್ಕೊಂಡು ಹೋಗ್ಬೇಕು.
ಹಾಗೆ. ಸರ್, ಇದು ಕಂಪನಿ ಯಾವ್ದು ಸರ್?
ಇದು ಸಜೆಶ್ ಅಂತ.
ಇದು ರೇಷ್ಮಾ ಬಸ್ ಇದೆ ಅಲ್ಲ, ಅವ್ರದ್ದು ಫ್ಯಾಮಿಲಿ ಅವ್ರದ್ದು ಕಂಪನಿ.
ಹೌದು, ಅವ್ರದ್ದು ರಿಲೇಟಿವ್ಸ್ ಅವ್ರದ್ದೇ ಕಂಪನಿ.
ಆ ರಿಲೇಟಿವ್ಸ್ ಅವ್ರದ್ದು ಕಂಪನಿ.
ಓಕೆ ಸರ್, ಎಷ್ಟು ಗಾಡಿ ಇದೆ ಸರ್ ಇವ್ರದ್ದು?
ಇವರದ್ದು 3 ರೂಟ್ ಬಸ್ ಇದೆ, ಮತ್ತೊಂದು ಟೂರಿಸ್ಟ್.
ಒಂದು ಟೂರಿಸ್ಟು, ಟೋಟಲ್ ಆಗಿ 4 ಗಾಡಿ.
4 ಗಾಡಿ ಇದೆ.
ಓಕೆ ಸರ್, ಎಲ್ಲ ಬಸ್ಸೇನಾ?
ಎಲ್ಲ ಬಸ್ಸೇ. ಟೂರಿಸ್ಟ್ ಒಂದು 21 ಸೀಟರ್ ಇರೋದು, ಮತ್ತೆಲ್ಲ ರೂಟ್ ಬಸ್ಸೇ.
ಎಲ್ಲ ರೂಟ್ ಬಸ್ಸು.
ಎಲ್ಲ ಮೂರು ಕೂಡ ರೂಟ್ ಬಸ್ಸೇ.
ಸರ್ ಕಂಪನಿ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯಿತು?
ಇದು ಕಂಪನಿ ಸ್ಟಾರ್ಟ್ ಆಗಿ ಒಂದು 10 ವರ್ಷ ಆಗಿದೆ.
10 ವರ್ಷ. ಹೇಗೆ ಸರ್ ಕಂಪನಿ ಎಲ್ಲ?
ಹಾಂ, ಕಂಪನಿಯಲ್ಲಿ ಓಕೆ, ಪರವಾಗಿಲ್ಲ.
ಪರವಾಗಿಲ್ಲ,
ಕಿರಿಕೇನಿಲ್ಲ, ಆರಾಮ್.
ಆರಾಮ್.
ಹಾಂ,
ಸರ್, ಇದು ಯಾವ ರೂಟಲ್ಲಿ ರನ್ ಆಗುತ್ತೆ ಈ ಗಾಡಿ?
ಇದು ಮಂಗಳೂರಿಂದ ಮೂಡುಬಿದ್ರಿ, ಮೂಡುಬಿದ್ರಿಯಿಂದ ಶಿರ್ತಾಡಿ, ಶಿರ್ತಾಡಿಯಿಂದ ಸುಲ್ಕೇರಿಗೆ.
ಓಕೆ, ಡೈಲಿ ಎಷ್ಟು ಟ್ರಿಪ್ಪು?
2 ಟ್ರಿಪ್.
ಡೈಲಿ 2 ಟ್ರಿಪ್ಪು,
ಹಾಂ ಹಾಂ, 4 ಸಿಂಗಲ್.
4 ಸಿಂಗಲ್ಲು, 2 ಟ್ರಿಪ್ಪು.
ಹಾಂ ಹೌದು. ಈಗ ಹೋದ ಟ್ರಿಪ್ಪು ರಿಟರ್ನ್ ಇಲ್ಲಿಗೆ 7:30ಗೆ ನೈಟ್ ಬರುತ್ತೆ.
ಓಕೆ
7:30 ಮತ್ತು 7:40ಕ್ಕೆ ಇಲ್ಲಿ ಬಿಟ್ಟರೆ ಮೂಡುಬಿದ್ರಿಗೆ ಹೋಗಿ 9 ಗಂಟೆಗೆ ಹಾಲ್ಟ್.
ಓಕೆ, 9 ಗಂಟೆಗೆ ಹಾಲ್ಟು
ಹಾಲ್ಟ್ ಆಗುತ್ತೆ ಗಾಡಿ. ಬೆಳಿಗ್ಗೆ ನಿಮಗೆ 8 ಗಂಟೆಗೆ ಮೂಡುಬಿದ್ರಿಯಿಂದ ಬಿಡಲಿಕ್ಕೆ.
ಬೆಳಿಗ್ಗೆ.
ಹಾಂ,
ಹಾಗಿದ್ರೆ ನಿಮಗೆ ಆರಾಮು.
ಆರಾಮ್. ಏನು ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು, ನೈಟ್ ಮನೆಗೆ ಹೋಗುವ ಲೇಟ್ ಏನಿಲ್ಲ, ಆರಾಮ್ಸೆ ಆಗುತ್ತೆ.
ಹೌದು ಹೌದು, ಸ್ವಲ್ಪ ಗಾಡಿಗೆ ಬೇಗ ಬರಬೇಕಾಗಿರುತ್ತೆ.
ಹಾಂ, ಸ್ವಲ್ಪ ಗಾಡಿಗೆ ಬೇಗ ಬರುವಾಗ. ನಾನು ಮೊದಲಿದ್ದ ನವದುರ್ಗ ಅಂದರೆ ಅದಕ್ಕೆ ಕಾರ್ಕಳ ಸ್ಟ್ಯಾಂಡಿಗೆ 5:30 ಗಂಟೆಗೆ ಹೋಗ್ಬೇಕು ಬೆಳಿಗ್ಗೆ. ಮತ್ತೆ ನೈಟ್ ಹಾಲ್ಟ್ ಆಗುವ ಗಾಡಿ 10 ಗಂಟೆ ಆಗುತ್ತೆ.
ಎಷ್ಟು ಬೇಗ? ಸ್ಟ್ಯಾಂಡಿಗೆ 5:30ಗೆ ಬರಬೇಕು.
ಸ್ಟ್ಯಾಂಡಿಗೆ 5:30ಗೆ ಬರಬೇಕು, 5:40ಕ್ಕೆ ಕಾರ್ಕಳದಿಂದ ಬಿಡಲಿಕ್ಕೆ ಆ ಗಾಡಿ.
ಓಕೆ, ತುಂಬ ಕಷ್ಟ ಆಗುತ್ತೆ ಡೈಲಿ.
ಅದು ಡೈಲಿ ಅಪ್ ಆ್ಯಂಡ್ ಡೌನ್ ಸ್ವಲ್ಪ ಕಷ್ಟ ಆಗುತ್ತೆ.
ಓಕೆ ಸರ್, ಇದು ನಿಮ್ಮ ಲೋಕಲ್ ಗಾಡಿನೇ ಅಲ್ವಾ?
ಇದು ಲೋಕಲ್ ಅಲ್ಲ, ಇದು ಎಕ್ಸ್ಪ್ರೆಸ್.
ನಿಮ್ಮ ಮನೆಗೆ ಸಮೀಪದ ಗಾಡಿ ಅಲ್ವಾ?
ಹಾಂ, ನಮ್ಮ ಮನೆ ಸಮೀಪವೇ, ಅಲ್ಲಿ ಅಲ್ಲಿ ಊರ ಹತ್ತಿರ ನೋಡೋದು.
ಊರ ಹತ್ರನೇ, ಏನು ತೊಂದರೆ ಇಲ್ಲ ಹಾಗೆ.
ಹಾಂ, ಏನು ತೊಂದರೆ ಇಲ್ಲ. ಹಾಂ,
ಓಕೆ ಸರ್, ಇದು ಐಷರ್ ಗಾಡಿ ಅಲ್ವಾ?
ಇದು ಐಷರ್ ಗಾಡಿ.
ಐಷರ್.
ಹಾಂ, ಗಾಡಿ ಓಕೆ, ಪರವಾಗಿಲ್ಲ.
ಸರ್ ಹೇಗೆ ಐಷರಲ್ಲಿ ಯಾವುದು ಸರ್?
ಇದು ಐಷರಲ್ಲಿ ಅದೇ ಮಾಡೆಲ್ ಯಾವ್ದು ಅಂತ ಗೊತ್ತಿಲ್ಲ, 2019 ಮಾಡೆಲ್.
ಇದಕ್ಕೆ ಏನಂತಾರೆ ಸರ್ ಐಷರಲ್ಲಿ?
ಐಷರಲ್ಲಿ ಓಕೆ, ಶಾರ್ಟ್ ವೀಲ್ ಅಲ್ಲ ಗಾಡಿ, ಶಾರ್ಟ್ ವೀಲ್ ಅಂತ. ಐಷರ್ ಅಷ್ಟು ಟಚ್ ಇಲ್ಲ, ಜಾಸ್ತಿ ಆಗಿ ಲೈಲ್ಯಾಂಡ್.
ಲೈಲ್ಯಾಂಡ್.
ಜಾಸ್ತಿ ಆಗಿ ಗಾಡಿ ಓಡಿಸಿರೋದು ಲೈಲ್ಯಾಂಡ್.
ಲೈಲ್ಯಾಂಡ್. ಈ ಗಾಡಿ ಓಡಿಸ್ಲಿಕ್ಕೆ ಎಷ್ಟು ವರ್ಷ ಆಯ್ತು ಸರ್?
ಈ ಗಾಡಿ ವರ್ಷಕ್ಕೆ ಒಂದು ವರ್ಷ ಆಯ್ತು ಈಗ ರೀಸೆಂಟ್. ನಾನು ಸ್ಪೇರ್ ಮಾಡೋದು ಈ ಗಾಡಿಯಲ್ಲಿ, ಬೇರೆ ಡ್ರೈವರ್ ಇದ್ದಾರೆ ಇದರಲ್ಲಿ.
ಸ್ಪೇರಾ?
ಹಾಂ, ಸ್ಪೇರ್ ಡ್ರೈವರ್.
ಓಕೆ, ಅಂದರೆ ಯಾವ ಟೈಮಲ್ಲಿ ಬರ್ತೀರಾ ಸರ್?
ನಾನು ಅದೇ ಒಂದು ತಿಂಗಳಿಗೆ ಒಂದು ವಾರ 15 ದಿವಸ ಡ್ಯೂಟಿ ಎಲ್ಲ ಬರ್ತದೆ ಇದರಲ್ಲಿ.
ರೆಗ್ಯುಲರ್ ಬರ್ತಾ ಇರುತ್ತಾ?
ಹಾಂ, ರೆಗ್ಯುಲರ್ ಬರ್ತಾ ಇರುತ್ತೆ.
ಓಕೆ
ಡ್ರೈವರ್ ರಜೆ ಮಾಡಿದರೆ ನಮ್ಗೆ ಕರೀತಾರೆ.
ಓಕೆ, ಬಾಕಿ ಟೈಮಲ್ಲಿ ಏನು ಮಾಡ್ತೀರಾ ಸರ್?
ಬಾಕಿ ಟೈಮಲ್ಲಿ ಅದೇ ನವದುರ್ಗ ಕೋಸ್ಟಲ್ ಲೈನಲ್ಲಿ ಇರ್ತೇನೆ.
ಬೆಳಿಗ್ಗೆ 5:30ಗೆ ಹೋಗೋದು.
ಹಾಂ, ಬೆಳಿಗ್ಗೆ 5:30ಗೆ ಹೋಗುವ ಗಾಡಿ, ಮತ್ತು ಮಣಿಪಾಲದಿಂದ ಮಂಗಳೂರು ಗಾಡಿಯಲ್ಲಿ ನವದುರ್ಗ ಶ್ರೀಕೃಷ್ಣ ಆ ಗಾಡಿಯಲ್ಲೆಲ್ಲ ಡ್ಯೂಟಿ ಮಾಡೋದು.
ಓಕೆ, ಕಷ್ಟ ಆಗಲ್ವಾ ಸರ್?
ಆಗುತ್ತೆ, ಏನು ಮಾಡೋದು, ದುಡಿಬೇಕಲ್ಲ, ಬೇರೆ ಆಪ್ಷನ್ ಇಲ್ಲ.
ಓಕೆ, ಬೆಳಿಗ್ಗೆ ಅಷ್ಟು ಗಂಟೆಗೆ ಎದ್ದು ಬರಬೇಕಲ್ವಾ?
ಹಾಂ, ಮನೆಯಿಂದ 4:30ಗೆ ಎದ್ದು ಹೋಗ್ತೇನೆ, 5:30ಗೆ ಅಲ್ಲಿಂದ ಬಿಡಲಿಕ್ಕೆ. ರಿಟರ್ನ್ ಮನೆಗೆ ನೈಟ್ ಹೋಗುವಾಗ 10:30 10:45 ಆಗುತ್ತೆ.
10:45 ಆ ಗಾಡಿಯಲ್ಲಿ.
ಹಾಂ, ಆ ಗಾಡಿಯಲ್ಲಿ ಅದರ ಟೈಮಿಂಗ್ ಅಷ್ಟೇ ಅದು.
ಟೈಮಿಂಗ್ ಅಷ್ಟು, ಪರ್ಮಿಟೇ ಆ ಥರ.
ಪರ್ಮಿಟ್ ಆ ಥರ ಅದ್ರ.
ನಿಮಗೇನು ಕಷ್ಟ ಅನ್ಸಲ್ವಾ?
ಕಷ್ಟ ಅನ್ಸಲ್ಲ, ಪರವಾಗಿಲ್ಲ. ಹಾಗೆ ಯಾಕಂದರೆ ಅದು ಉಡುಪಿಯಿಂದ 4:30 ಗಂಟೆಗೆ ಇಲ್ಲಿ ಮಂಗಳೂರಿಗೆ ಬಂದರೆ ಮತ್ತೆ ಮಂಗಳೂರಿಂದ ಬಿಡಲಿಕ್ಕೆ 8 ಗಂಟೆಗೆ ರಿಟರ್ನ್ ಕಾರ್ಕಳಗೆ.
ತುಂಬ ಗ್ಯಾಪು, ತುಂಬ ಗ್ಯಾಪ್.
ಹಾಂ, ಒಂದು 3.5 ಗಂಟೆ ಗ್ಯಾಪ್ ಇರುತ್ತೆ. ಆ ಗ್ಯಾಪಲ್ಲಿ ಸ್ವಲ್ಪ ರೆಸ್ಟ್ ಕೂಡ ಸಿಗುತ್ತೆ.
ಓಕೆ, ತುಂಬಾ ಗ್ಯಾಪ್ ಸಿಗುತ್ತೆ ಹಾಗಿದ್ರೆ.
ಹಾ, ತುಂಬಾ ಗ್ಯಾಪ್ ಸಿಗುತ್ತೆ. ಇಲ್ಲಿ ಒಂದು ನಮ್ಗೆ ರೆಸ್ಟ್ ಮಾಡಕ್ಕೆ ಒಂದು 3.5 ಗಂಟೆ ಸಿಗುತ್ತೆ.
ಓಕೆ ಸರ್, ಇದು ಕಂಪನಿ ಬಾಡಿ ಅಲ್ವಾ?
ಹಾ, ಇದು ಕಂಪನಿ ಬಾಡಿ.
ಓಕೆ, ಹೇಗೆ sir performance ಎಲ್ಲ?
Company body performance ಅಂದ್ರೆ ಜಾಸ್ತಿ ಜನ ಹಾಕುವಾಗ ಗಾಡಿ ಎಲ್ಲ ಆ ಕಡೆ ಈ ಕಡೆ ಹೋಗುತ್ತೆ, ಕಂಟ್ರೋಲ್ಗೆ ಬರಲ್ಲ.
ಹೌದು, ಅಷ್ಟು ಸ್ಟ್ರೆಂತ್ ಕೂಡ ಇಲ್ಲ.
ಲೈಟ್ ವೇಟ್ ಅಲ್ಲ, ಸ್ಟ್ರೆಂತ್ ಮೈಲೇಜ್ಗೆ ಓಕೆ. ಮತ್ತೆ ಕಾಂಪಿಟೇಷನ್ ಎಲ್ಲ ಇದ್ರಲ್ಲಿ ತುಂಬಾ ಕಷ್ಟ. ಯಾಕಂದ್ರೆ ಸ್ವಲ್ಪ ರೋಡಿನ ಸೈಡಲ್ಲಿ ಸ್ವಲ್ಪ ಇಳಿದ್ರೆ ಗಾಡಿ ಮೇಲೆ ಬರಕ್ಕೆ ಕೇಳಲ್ಲ, ದೊಡ್ಡ ಗಾಡಿ ತರ.
ಹೌದು, ಮತ್ತು ಹೈಟ್ ಕಡಿಮೆ ಅಲ್ವಾ?
ಹೈಟ್ ಕಡಿಮೆ ಗಾಡಿ.
ಹೈಟ್ ಕಡಿಮೆ.
ಹಾಗೆ ನಿಮ್ಗೆ ಟರ್ನಲ್ಲಿ ಹೆಂಗ್ ಹೊಡೆದು ಕೂಡ ರೋಲ್ ಏನಾಗಲ್ಲ, ಕರೆಕ್ಟ್ ಇರುತ್ತೆ. ಲೈಟ್ ವೇಟ್ ಬಾಡಿ, ತೇಲಾಡುತ್ತೆ ಗಾಡಿ ಹೋಗುವಾಗ.
ಹೌದು, ಅಷ್ಟು ಸ್ಟ್ರೆಂತ್ ಇರಲ್ಲ.
ಸ್ಟ್ರೆಂತ್ ಇಲ್ಲ, ಗಟ್ಟಿ ಇಲ್ಲಲ್ಲ.
ಹೌದು ಸರ್, ಇದು ಎಷ್ಟು ವರ್ಷ ಬರ್ಬೋದು ಕಂಪನಿ ಬಾಡಿ ಆಗಿದ್ರೆ?
ಕಂಪನಿ ಬಾಡಿಗೆ ಇದ್ರೆ ಜಾಸ್ತಿ ಆಗಿ ಒಂದು 5 ವರ್ಷ ರನ್ ಮಾಡ್ಬೋದು, ಮತ್ತೆ ಹೋಗುತ್ತೆ, ಕಂಪನಿ ಬಾಡಿ ನಿಲ್ಲಲ್ಲ. ಅದೇ ಹೊರಗಡೆ ಕಟ್ಟಿಸಿದ ಬಾಡಿ ಯಾವ್ದಾದ್ರು ಇದ್ರೆ ಶಕ್ತಿ, PT coach ಎಲ್ಲ ಅದೆಲ್ಲ ಒಳ್ಳೆ ಬರುತ್ತೆ.
ಸರ್, ಇದರ ನಂತರ ಯಾವುದು ಬಾಡಿ ಕಟ್ಸ್ಬೇಕಂತ ಇದ್ದೀರಾ?
ಇದರ ನಂತರ ಇನ್ನೊಂದು ಬಾಡಿಗೆ ಹಾಕಿದ್ದಾರೆ PT coach.
PT coach ನಮ್ಮ ಮಂಗಳೂರಲ್ಲಿ ತುಂಬಾ ಕಡಿಮೆ ಅಲ್ವಾ PT coach?
ಹಾ, ಬೇರೆ ಗಾಡಿ PT coach ತುಂಬಾ ಕಡಿಮೆ, ಶಕ್ತಿ ಜಾಸ್ತಿ.
ಶಕ್ತಿ ಮತ್ತೆ
PT coach body ಅಂದ್ರೆ ಎದುರುಗಡೆ ಬಂಪರ್ ಎಲ್ಲ ತಗಡೆ ಬರೋದು, ಒಳ್ಳೆ ಪೂರ್ತಿ ಮೆಟಲ್ ಬರೋದು, ಒಳ್ಳೆ ಗಟ್ಟಿಯಾಗಿರುತ್ತದೆ.
ಹೌದು, ಪೂರ್ತಿ ಮೆಟಲ್. ಓಕೆ, ಅದಕ್ಕೋಸ್ಕರ ಇವಾಗೆಲ್ಲ PT coach ತುಂಬಾ ಕಡಿಮೆ ಆಗಿದೆ.
ಅದಕ್ಕೋಸ್ಕರ PT coach. ಹಾ, PT coach ತುಂಬಾ ಕಡಿಮೆ, ರೇರ್, ತುಂಬಾ ಕಮ್ಮಿ ಮಾಡಿಸ್ತಾರೆ, ತುಂಬಾ ಕಮ್ಮಿ, ಅಪರೂಪ.
ಹೌದು, ರೋಡಲ್ಲಿ ನೋಡೋದೇ ಅಪರೂಪ. ಏನಕ್ಕೆ ಸರ್ ಹಾಗೆ? ಅಂದ್ರೆ
ಯಾಕೆಂದ್ರೆ ಈಗ ಜಾಸ್ತಿಯಾಗಿ PT coach ಆದ್ರೆ ಸರ್ವಿಸ್ ಹೇಗಿದೆ ಅಂತ ಗೊತ್ತಿಲ್ಲ, ಬಟ್ ಜಾಸ್ತಿಯಾಗಿ ಜನ ಶಕ್ತಿ ಪರ್ಚೇಸ್ ಮಾಡ್ತಾರೆ, ಲೈಕ್ ಮಾಡ್ತಾರೆ.
ಶಕ್ತಿ.
ಯಾಕಂದ್ರೆ ಇಟ್ಟರೆ 2-3 ತಿಂಗಳಲ್ಲಿ ಗಾಡಿ ರಿಟರ್ನ್ ಬರುತ್ತೆ, ರಪ್ಪ ಬಾಡಿ ಆಗಿ ಬರ್ತದೆ.
ಹೌದು
ಎಷ್ಟು ಅರ್ಜೆಂಟ್ಗೆ ಇದ್ರೆ ಮಾಡಿ ಕೊಡ್ತಾರೆ ಶಕ್ತಿಯಲ್ಲೆಲ್ಲ.
ಹೌದು ಸರ್, ಇದು ಇವಾಗ ರೀಬಾಡಿ ಆಗ್ಲಿಕ್ಕಿದೆ ಇದು?
ಇದು ರೀಬಾಡಿಯಲ್ಲಿ ಇದಕ್ಕೆ ಹೊಸ ಗಾಡಿ ಬರುತ್ತೆ.
ಈ ಗಾಡಿ ಸೇಲ್ ಆಗುತ್ತೆ?
ಈ ಗಾಡಿ ಸೇಲ್ ಅಲ್ಲ, ಇನ್ನೊಂದು ರೂಟಿಗೆ ಹೋಗುತ್ತೆ. ನಮ್ದು ಇನ್ನೊಂದು ಲೋಕಲ್ ರೂಟ್ ಇದೆ, ಮೂಡುಬಿದ್ರೆಯಿಂದ ಕಿನ್ನಿಗೋಳಿ ಮುಲ್ಕಿ ಸೈಡಿಗೆ ಆ ರೂಟ್ ಇದೆ, ಅದಕ್ಕೆ ಹೋಗುತ್ತೆ.
ಓಕೆ,
ಇದಕ್ಕೆ ಹೊಸ ಗಾಡಿ ಟಾಟಾ ಮಾರ್ಕೋಪೋಲೋ ಬರುತ್ತೆ.
ಮಾರ್ಕೋಪೋಲೋ ಯಾವುದು ಬೆಸ್ಟ್ ಸರ್? ಟಾಟಾ ಬೆಸ್ಟಾ, ಐಷರ್ ಬೆಸ್ಟಾ?
ಬ್ರೇಕ್ ವಿಷಯದಲ್ಲಿ ಆದ್ರೆ ಐಷರ್ ಬೆಸ್ಟ್, ಮತ್ತೆ ಪಿಕಪ್ ಆ ವಿಷಯದಲ್ಲಿ ಟಾಟಾ ಮಾರ್ಕೋಪೋಲೋ ಒಳ್ಳೆ ಪಿಕಪ್ ತೆಗೆಯುತ್ತೆ ಗಾಡಿ, ಬೇಕಾದಾಗ ಪಿಕಪ್ ಒಳ್ಳೆ ತೆಗೆಯುತ್ತೆ.
ಐಷರ್, ಟಾಟಾ. ಮೈಲೇಜ್ ಎಲ್ಲ ಯಾವುದು ಬೆಸ್ಟ್ ಸರ್?
ಮೈಲೇಜ್ಗೆ ಟಾಟಾ.
ಟಾಟಾ. ಇದೆಷ್ಟು ಬರ್ತಾ ಇದೆ ಇವಾಗ?
ಇದೀಗ ಅವರೇಜ್ ಮೈಲೇಜ್ ಯಾವ ನೋಡಲ್ಲ, ಆದ್ರೆ ಮಿನಿಮಮ್ ಒಂದು 5 ಮೈಲೇಜ್ ಸಿಗ್ತಾ ಇದೆ ನಮ್ಗೆ.
ಈ ಕಂಪನಿಯಿಂದ ಏನಾದರೂ ರೂಲ್ಸ್ ಏನಾದರೂ ಇದೆಯಾ?
ಮೈಲೇಜ್ಗೆ ಏನಂತಿಲ್ಲ, ಯಾಕಂದ್ರೆ ಇಲ್ಲಿಂದ ಮೂಡುಬಿದ್ರೆ ತನಕ ನಮ್ಗೆ ಮೈಲೇಜ್ ತೆಗಿಲಿಕ್ಕೆ ಆಗಲ್ಲ, ರೋಡ್ ಹಾಗಿದೆ ನೋಡಿದಿರಲ್ಲ, ತುಂಬಾ ಕೆಟ್ಟದಾಗಿದೆ ರೋಡ್.
ಹೌದು,
ಆ ಕಡೆ ಸ್ವಲ್ಪ ಮೈಲೇಜ್ ತೆಗಿಬೇಕಾಗ್ತದೆ,
ಸ್ವಲ್ಪ ಮೈಲೇಜ್ ತೆಗಿಬೇಕಾಗತ್ತೆ.
ಮೈಲೇಜ್ ತೆಗೆದು ಸ್ವಲ್ಪ ಆ ಕಡೆ ಅಡ್ಜಸ್ಟ್ಮೆಂಟ್ ಅಲ್ಲಿ ಹೋಗ್ಬೇಕಾಗುತ್ತೆ, ಸ್ವಲ್ಪ ಕವರ್ ಆಗುತ್ತೆ.
ಹೌದು, ಸ್ವಲ್ಪ ಕವರ್ ಆಗಬೇಕಾಗತ್ತೆ ಹಾಗೆ. ಸರ್, ಹೇಗೆ ಈ ಫೀಲ್ಡ್ ಎಲ್ಲ ನಿಮಗೆ ಮಂಗಳೂರಲ್ಲಿ ರೂಟ್ ಬಸ್ ಓಡಿಸ್ತಾ ಇರೋದು?
ಫೀಲ್ಡ್ ಓಕೆ ಮಂಗಳೂರಲ್ಲಿ, ಆದ್ರೆ ಬ್ಲಾಕ್ ಎಲ್ಲ ಆದ್ರೆ ತುಂಬಾ ಕಷ್ಟ.
ತುಂಬ ಕಷ್ಟ,
ಈ ರೂಟಲ್ಲಿ ಆದ್ರೆ ನಮ್ಗೆ ಅಷ್ಟು ಪ್ರಾಬ್ಲಮ್ ಆಗಲ್ಲ, ಕೋಸ್ಟಲ್ ಲೈನಲ್ಲೆಲ್ಲ ಬ್ಲಾಕ್ ಆದ್ರೆ ತುಂಬಾ ಕಷ್ಟ ಆಗುತ್ತೆ, ಟೈಮ್ ಕವರ್ ಮಾಡ್ಲಿಕ್ಕೆ ಅದಕ್ಕೆಲ್ಲ ತುಂಬಾ ಕಷ್ಟ ಆಗುತ್ತೆ.
ತುಂಬ ಕಷ್ಟ. ನಿಮಗೆ ಏನು ಅನ್ಸಿಲ್ವಾ ಸರ್, ಇನ್ಸುಲೇಟರ್ ಮೀನ್ ಗಾಡಿಯಿಂದ ಈ ಬಸ್ಸಿಗೆ ಬಂದಾಗ ಏನು?
ಏನಿಲ್ಲ, ಅದರಲ್ಲಿ ಲಾಸ್ಟ್ ಟೈಮ್ ಒಂದು ಫೀವರ್ ಬಂದಿತ್ತಾ, ಫೀವರ್ ಬಂದು ಹುಷಾರಿಲ್ಲದಾಗೆಲ್ಲ ಆಗಿತ್ತು, ಮನೆಯಲ್ಲಿದ್ದೆ. ಹಾಗೆ ಅದರಲ್ಲಿ ನಿದ್ದೆಲ್ಲ ಬಿಡಬೇಕಾಗ್ತದೆ. ಇದರಲ್ಲಿ ಆರಾಮ್ ಪರವಾಗಿಲ್ಲ, ನಾನ್ ಸ್ಟಾಪ್ ಅಲ್ಲ.
ಹೌದು, ನಾನ್ ಸ್ಟಾಪ್ ಇದು. ಹೌದು.
ಇದರಲ್ಲಾದ್ರೆ ಬೆಳಿಗ್ಗೆ ಡ್ಯೂಟಿಗೆ ಬಂದ್ರೆ ನೈಟ್ ಮನೆಯಲ್ಲಿ ಹೋಗಿ ಆರಾಮದ ಒಂದು ನಿದ್ರೆ ಒಂದು ಆಗುತ್ತೆ, ಟೆನ್ಷನ್ ಇಲ್ಲ ಅದಕ್ಕೇನು.
ಓಕೆ, ಆ ಥರ
ಆ ಥರ ಆರಾಮ್, ಏನು ಟೆನ್ಷನ್ ಇಲ್ಲ. ಅದ್ರಲ್ಲಿ ಊರಲ್ಲಿ ಇರ್ಬೋದು.
ಊರಲ್ಲೇ ಇರ್ಬೋದು.
ಅದ್ರಲ್ಲೆಲ್ಲ ಹೋದ್ರೆ 2-3 ತಿಂಗಳು ಮನೆಗೆ ಬರ್ಲಿಕ್ಕೆ ಆಗಲ್ಲ ಗಾಡಿಯಲ್ಲಿ.
ಹೌದು, ಹಾಲ್ಟಿಂಗ್ ಎಲ್ಲ ಆಗ್ಬಿಡತ್ತೆ.
ಅದೇ ಬಂದ್ರೆ ಈಗ ಲೋಡ್ ಒಂದು ಕೊಚ್ಚಿಯಿಂದ ನಮ್ಮ ಮಲ್ಪೆಗೆ ಬಂದ್ರೆ ಮತ್ತೆ ರಿಟರ್ನ್ ಹೋಗ್ಬೇಕಾಗ್ತದೆ. ಯಾವಾಗ ಲೋಡ್ ಸಿಗ್ತದೆ, ಯಾವಾಗ ಲೋಡ್ ಸಿಗಲ್ಲ. ಒಂದ ನಾವೀಗ ಕೊಚ್ಚಿಗೆ ಹೋಗಿ ಒಂದು ವಾರ 2 ವಾರ ಕೂತದ್ದು ಕೂಡ ಇದೆ, ಲೋಡ್ ಸಿಗದೆ.
ಹೌದು, ಮೀನ್ ಬಂದ್ರೆ ಆಯ್ತು.
ಆಮೇಲೆ ಬಂದ್ರೆ ಆಯ್ತು, ಲೋಡ್ ಸಿಕ್ಕಿದ್ರೆ ಆಯ್ತು, ಇಲ್ಲಾಂದ್ರೆ ಕಾಯ್ಬೇಕಲ್ಲಿ.
ಹೌದು, ಮೀನ್ ಬಂದ್ರೆ ಆಯ್ತು, ಇಲ್ಲಾಂದ್ರೆ ಹಾಲ್ಟಿಂಗ್.
ಹಾ, ಇಲ್ಲಾಂದ್ರೆ ಹಾಲ್ಟಿಂಗ್.
ಹೌದು, ವಾಪಸ್ ಅಂತ ಬರ್ಲಿಕ್ಕೆ ಆಗಲ್ಲ.
ವಾಪಸ್ ಅಂತ ಇಲ್ಲಿ ರಿಟರ್ನ್ ಒನ್ ವೇ ಬರ್ಲಿಕ್ಕೆ ಆಗಲ್ಲ, ಟೂ ವೇನಲ್ಲ.
ಹೌದು
ಹಿಂದೆ ರಿಟರ್ನ್ ಯಾವ್ದಾದ್ರು ಲೋಡ್ ಸಿಕ್ಕಿದ್ರೆ ತಗೋ ಬರ್ಬೇಕು, ಇಲ್ಲ ಬಾಡಿಗೆ ಸಿಗಲ್ಲ, ಲಾಸ್ ಅಲ್ಲ, ಡೀಸೆಲ್ ಕೂಡ ವೇಸ್ಟ್.
ಹೌದು, ಇಲ್ಲಾಂದ್ರೆ ಬಾಡಿಗೆನೇ ಸಿಗಲ್ಲ. ಹೌದು ಹೌದು, ಇದಾದ್ರೂ ಆಗಿಲ್ಲ, ಡೈಲಿ ಮನೆಗೆ ಹೋಗಿ.
ಇದ್ರಲ್ಲಿ ಅಂದ್ರೆ ಡೈಲಿ ಪರವಾಗಿಲ್ಲ, ಬೆಳಿಗ್ಗೆ ಎದ್ದು ಬಂದ್ರೆ ನೈಟ್ ಒಂದು ಮನೆಗೆ ಹೋಗ್ಲಿಕ್ಕೆ ಆಗ್ತದೆ ಆರಾಮ್ಸೆ.
ಸರ್, ಹೊಸದಾಗಿ ಈ ಫೀಲ್ಡಿಗೆ ಬರೋರಿಗೆ ಏನ್ ಹೇಳಲಿಕ್ಕೆ ಮೆಸೇಜಸ್ ಕೊಡ್ತೀರಾ?
ಹಾಗೆ ಬಸ್ಸಿನ ಫೀಲ್ಡ್ ಅವಾಯ್ಡ್ ಮಾಡಿ ಆದಷ್ಟು. ಮತ್ತೆ ಲೈಫ್ ಹಾಗಿದ್ರೆ ಏನ್ ಮಾಡ್ಲಿಕ್ಕೆ ಆಗ್ತದೆ?
ಹಾ,
ಎಷ್ಟಂದ್ರೆ ಅಷ್ಟೇ ಲೈಫ್ ಇಲ್ಲ ಡ್ರೈವಿಂಗ್ ಫೀಲ್ಡ್ ಅಲ್ಲಿ.
ಚೆನ್ನಾಗಿಲ್ವಾ?
ಚೆನ್ನಾಗಿಲ್ಲ ಅಂತಲ್ಲ, ಈಗ ಒಂದು ಡ್ರೈವಿಂಗ್ ಫೀಲ್ಡ್ ಅಂತ ಆಕ್ಚುಲಿ ನಾನು ಫಸ್ಟ್ ಮೆಕ್ಯಾನಿಕ್, 3 ವರ್ಷ ಅಶೋಕ್ ಲೇಲ್ಯಾಂಡ್ ಅಲ್ಲಿ ಮೆಕ್ಯಾನಿಕ್ ನಾನು.
ಓ, ಶೋರೂಮ್ ಅಲ್ಲಿ.
ಆ ಶೋರೂಮ್ ಅಲ್ಲಿ ಇದ್ದದ್ದು, ಇಲ್ಲಿ ಅಡ್ಯಾರ್ ಕಣ್ಣೂರಲ್ಲಿ.
ಓಕೆ,
ಇದು ಯಾವ ಕೆಲಸ ಇಲ್ಲ ಅಂತ ಒಂದು ಅರ್ಜೆಂಟ್ಗೆ ಬಂದಿರೋದು ಡ್ರೈವಿಂಗ್ ಫೀಲ್ಡ್ಗೆ. ಮತ್ತೆ ಈ ಫೀಲ್ಡ್ಗೆ ಬಂದ್ರೆ ಇಳಿಯಕ್ಕಾಗಲ್ಲ ಬೇಗ, ಹೊರಗೆ ಬರ್ಲಿಕ್ಕೆ ಭಾರಿ ಕಷ್ಟ ಇದೆ,
ಹೌದು, ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಎಡಿಕ್ಟ್ ಆಗಿಬಿಡ್ತಾರೆ.
ಎಡಿಟ್ ಆಗಿ ಬಿಡ್ತಾರೆ.
ಹೌದು.
ಮತ್ತೆ ಅವರವರ ಜಾಗ್ರತೆ ಮಾಡ್ಕೊಂಡು ಹೋದ್ರೆ, ದುಡಿತೇನಂತ ಧೈರ್ಯ ಇದ್ರೆ ಬಸ್ ಫೀಲ್ಡ್ ಓಕೆ, ಆರಾಮ್ಸೆ ಒಂದು ಡೈಲಿ ಮನೆಯಿಂದ ಬಂದು ಡೈಲಿ ಮನೆಗೆ ಹೋಗೋ ತರ ಡ್ಯೂಟಿ ಯಾವ್ದಾದ್ರು ಪರ್ಚೇಸ್ ಮಾಡಿದ್ರೆ ಡ್ರೈವಿಂಗ್ ಫೀಲ್ಡ್ ಓಕೆ.
ಓಕೆ ಓಕೆ, ಮುಂದೆ ಫ್ಯೂಚರ್ಲಿ ಸಹ ಬಸ್ಸಲ್ಲಿ ಮಾಡ್ಬೇಕಂತ ಇದ್ದೀರಾ ಅಥವಾ ಇನ್ಸುಲೇಟರಿಗೆ ಏನಾದ್ರು ಹೋಗ್ಬೇಕಂತ ಇದ್ದೀರಾ?
ಇಲ್ಲ ಇಲ್ಲ, ಬಸ್ಸಲ್ಲಿ ಒಂದು ಅಪ್ಲೈ ಮಾಡಿದ್ದೇನೆ ನಾನು, ಗಲ್ಫಿಗೆ ಒಂದು ಅಪ್ಲೈ ಮಾಡಿದ್ದೇನೆ.
ಓ, ಗಲ್ಫಲ್ಲಿ.
ಕತಾರ್ ಗೌರ್ಮೆಂಟ್ ಬಸ್ಸಲ್ಲಿ ಅಪ್ಲೈ ಆಗಿದೆ.
ಓಕೆ,
ಫೆಬ್ರವರಿ ಒಳಗಡೆ ಬರ್ಬೋದು ಮೋಸ್ಟ್ಲಿ, ಫೆಬ್ರವರಿ ಒಳಗಡೆ.
ಫೆಬ್ರವರಿ ಒಳಗಡೆ. ಓಕೆ, ಅಪ್ರೂವಲ್ ಆಗಿದೆಯಾ?
ಅಪ್ರೂವಲ್ ಎಲ್ಲ ಆಗಿದೆ, ಸೆಲೆಕ್ಷನ್ ಟ್ರೈನಿಂಗ್ ಎಲ್ಲ ಆಗಿದೆ.
ಓಕೆ, ಸೆಲೆಕ್ಷನು ಆಗಿದೆಯಾ?
ಇನ್ನು ಜಸ್ಟ್ ಮೆಡಿಕಲ್ ಮತ್ತೆ ಸ್ಟ್ಯಾಂಪಿಂಗ್ ಎರಡೇ ಬಾಕಿ.
ಸ್ಟ್ಯಾಂಪಿಂಗ್ ಎರಡೇ ಬಾಕಿ. ಸರ್, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ ಅಲ್ಲಿಗೆ ಹೋಗ್ಲಿಕ್ಕೆ?
ಅಲ್ಲಿಗೆ ಹೋಗೋ ಡಾಕ್ಯುಮೆಂಟ್ಸ್ ನಿಮಗೆ ಅದೇ ಪಾಸ್ಪೋರ್ಟ್ ಕೇಳ್ತಾರೆ, ಮತ್ತೆ ಎಲ್ಲಿದ್ದ ಎಕ್ಸ್ಪೀರಿಯನ್ಸ್ ಕೇಳ್ತಾರೆ, ಹೆವಿ ಲೈಸೆನ್ಸ್ ಇದೆ, ಎಷ್ಟು ವರ್ಷ ಆಗಿದೆ, ಹೆವಿ ಲೈಸೆನ್ಸ್ ಆಗಿ ಮಿನಿಮಮ್ ಒಂದು 5 ವರ್ಷ ಆಗಿರ್ಬೇಕು.
ಇಲ್ಲಿ. ಓಕೆ, ಹಾಗೆ ಸರ್, ಇವಾಗ ನಮ್ಮ ಇದಕ್ಕೆ ಅವ್ರ ಇದಕ್ಕೆ ಅಡ್ಜಸ್ಟ್ ಆಗತ್ತಾ?
ಹಾಗೆ
ಅಂದ್ರೆ ನಮ್ಮ ಡ್ರೈವಿಂಗಿಗೆ ಅಲ್ಲಿನ ಡ್ರೈವಿಂಗಿಗೆ ಅಡ್ಜಸ್ಟ್ ಆಗತ್ತಾ?
ಜಸ್ಟ್ ಏನಿಲ್ಲ, ಅಲ್ಲಿ ಅಲ್ಲಿ ಇಲ್ಲಿ ರೈಟ್ ಸೈಡ್ ಆದ್ರೆ ಅಲ್ಲಿ ಲೆಫ್ಟ್ ಸೈಡ್.
ಹೌದು.
ಧೈರ್ಯ ಇರ್ಬೇಕಷ್ಟೇ, ಮಾಡ್ತೇನಂತ ಕೆಲಸ.
ಅಲ್ಲಿ
ಧೈರ್ಯ ಇದ್ರೆ ಯಾವ ಕೆಲಸ ಕೂಡ ನಿಮ್ಗೆ ಮಾಡ್ಬೋದು.
ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಯಾರಾದ್ರೂ ಹೋಗಿದಾರಾ?
ರೀಸೆಂಟ್ ಆಗಿ ನನ್ನ ಕಸಿನ್ ಒಬ್ಬ ಹೋಗಿದ್ದಾನೆ.
ಕಸಿನ್ ಹಾಗೆ.
ಪರವಾಗಿಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಒಬ್ರು ಇದ್ದಾರೆ ಅಂಕಲ್ ಅಂತ, ಅವರು ಅದೇ ಕಂಪನಿಯಲ್ಲಿ 15 ವರ್ಷ ಆಯ್ತು.
ಹೌದು, 15 ವರ್ಷ.
ಅವರ ಕಾರಲ್ಲಿ ಅವರು ಕರೆದಿರುದು. ರೀಸೆಂಟ್ ಆಗಿ ಈಗ ಹೋಗ್ತಿದ್ದೆ ನಾನು ಕೂಡ.
ಓಕೆ ಸರ್, ಅಲ್ಲಿನ ಸ್ಯಾಲ್ರಿಗೆ ಇಲ್ಲಿನ ಸ್ಯಾಲ್ರಿಗೆ
ತುಂಬ ಡಿಫರೆನ್ಸ್ ಇದೆ.
ತುಂಬಾ.
ಅಲ್ಲಿ ನಿಮಗೆ ರಿಯಲ್ ಥರ ಬರುತ್ತೆ ಸ್ಯಾಲ್ರಿ, ಇಲ್ಲಿ ಇಂಡಿಯನ್ ರುಪೀಸ್ ಅಲ್ಲ.
ಹೌದು ಹೌದು. ಮಂತಿಗೆಲ್ಲ ಎಷ್ಟು ಬರುತ್ತೆ ಸರ್ ಅಲ್ಲಿ?
ಅಲ್ಲಿ 2450, ಒಂದು 55,000 ಆಗುತ್ತೆ ಮಂತಿಗೆ.
ಅಂದ್ರೆ ಎಷ್ಟಾಗತ್ತೆ ಇಂಡಿಯನ್ ರುಪಿಗೆ ಮಂತಿಗೆ? ಇಲ್ಲಿ ಎಷ್ಟು ಕೊಡ್ತಾರೆ ಸರ್
ಇಲ್ಲಿ ಪರ್ ಡೇ 1000.
ಪರ್ ಡೇ?
ಹಾಂ,
ಮಂತಿಗೆಲ್ಲ 30,000 ಆಗುತ್ತೆ.
30,000 ಆಗುತ್ತೆ. ಒಂದು ತಿಂಗಳು ಡ್ಯೂಟಿ ಮಾಡಿದರೆ 30,000 ಆಗುತ್ತೆ.
ಹೌದು,
ಒಂದು ತಿಂಗಳಿಗೆ ಒಂದು 20-25 ಡ್ಯೂಟಿ ಮಾಡಿದರೆ 20-25,000 ಅಷ್ಟೇ.
ಅಷ್ಟೇ.
ಹಾಂ, ಕಮಿಷನ್ ಬೇಸ್ ಅಲ್ಲ, ಇದರಲ್ಲಿ ಫಿಕ್ಸ್ ಸ್ಯಾಲ್ರಿ.
ಕಮಿಷನ್ ಬೇಸಾ? ಕಂಡಕ್ಟರಿಗೆ ಬೇರೆ,
ಅದು ಕಮಿಷನ್ ಬೇಸ್ ಸ್ಯಾಲ್ರಿ ನಮಗೆ ನವದುರ್ಗದಲ್ಲಿ ಮಾತ್ರ. ಅದರಲ್ಲಿ ಅದ್ರ ಡ್ರೈವರಿಗೆ 6%, ಕಂಡಕ್ಟರಿಗೆ 4%, ಆ ಥರ ಸ್ಯಾಲ್ರಿ. ಯಾಕಂದರೆ ಒಂದು 10,000 ಕಲೆಕ್ಷನ್ ಆದರೆ 600 ರೂಪಾಯಿ ಡ್ರೈವರಿಗೆ ಸ್ಯಾಲ್ರಿ, 400 ರೂಪಾಯಿ ಕಂಡಕ್ಟರಿಗೆ ಸ್ಯಾಲ್ರಿ. ಹಾಂ, 20,000 ಆದರೆ 1,200 ಡ್ರೈವರಿಗೆ, 800 ರೂಪಾಯಿ ಕಂಡಕ್ಟರಿಗೆ, ಹಾಗೆ.
ಕಂಡಕ್ಟರಿಗೆ. ಓಕೆ, ಆ ಥರ. ಓಕೆ ಸರ್, ಕೊನೆಯಲ್ಲಿ ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಅನಿಸ್ತಾ ಇದೆ ಸರ್?
ನಿಮ್ಮ ಯೂಟ್ಯೂಬ್ ಚಾನಲ್ ತುಂಬ ನೋಡಿದ್ದೀನಿ, ಆದರೆ ಪರವಾಗಿಲ್ಲ, ಒಳ್ಳೇದಿದೆ ಯೂಟ್ಯೂಬ್ ಚಾನಲ್. ಒಂದು ಮೋಟಿವೇಶನ್ ಇರ್ತದೆ ಆ ವಿಡಿಯೋದಲ್ಲಿ, ಯಾವುದೇ ವಿಡಿಯೋ ನೋಡಿ ಒಂದು ಮೋಟಿವೇಶನ್ ಇರುತ್ತೆ, ಹೊಸೊಬ್ಬರು ನೋಡುವವರಿಗೆಲ್ಲ ಮೋಟಿವೇಶನ್ ಇರುತ್ತೆ. ಒಳ್ಳೆ ಚಾನಲ್. ಯಾಕಂದ್ರೆ ನೀವು ನಮ್ಮ ಒಂದು ಕಷ್ಟವನ್ನು ಎಲ್ಲರ ಹತ್ರ ನೀವು ಶೇರ್ ಮಾಡ್ತೀರಿ.
ಓಕೆ,
ಅದೇ ಈಗ ಹೇಳ್ತಿರೋದು ರಿಕ್ಷಾದವರಿಗೆ, ಕಾರ್ದವರಿಗೆ, ಒಂದು ಎಕ್ಸ್ಪ್ರೆಸ್ ಗಾಡಿ ಬರುತ್ತೆ, ನಮ್ಮ ಗಾಡಿ ಅಂತಲ್ಲ, ಯಾವ ಗಾಡಿ ಕೂಡ ಟೈಮ್ ಇಲ್ಲದೆ ಬರುತ್ತೆ.
ಹೌದು
ಕೆಲವರು ಸ್ಲೋ ಹೋಗ್ತಾರೆ, ಒಂದು ಸೈಡ್ ಹೊಡೆಯುವಾಗ ಸ್ಪೀಡ್ ಹೋಗ್ತಾರೆ, ಮತ್ತೆ ತಿರ್ಗಾ ತುಂಬಾ ಪ್ರಾಬ್ಲಮ್ ಆಗುತ್ತೆ.
ಹೌದು
ಆದಷ್ಟು ನೀವು ಸೈಡ್ ಕೊಡಿ, ಎಕ್ಸ್ಪ್ರೆಸ್ ಗಾಡಿ ಯಾವುದಾದ್ರೆ ಬಂದ್ರೆ, ಟೈಮ್ ಇಲ್ಲದ ಗಾಡಿ. ಈಗ ನಾವೊಂದು ಗಾಡಿಗೆ ಸೈಡ್ ಹೊಡಿ ಅದಕ್ಕೆ ಪಾಸ್ ಹೊಡಿತೇವೆ, ಸ್ವಲ್ಪ ಸೈಡ್ ಕೊಡಿ ಅಂತ. ಅದನ್ನು ನೋಡ್ಕೊಂಡು ಅವಾಯ್ಡ್ ಮಾಡ್ಕೊಂಡು ಕೂಡ ಅವರೇ ಹೋಗ್ತಾರೆ.
ಹೌದು
ನಡು ರಸ್ತೆಯಲ್ಲಿ ಹೋದ್ರೆ ನಾವು ಹೇಗೆ ಹೋಗುದು?
ಹೌದು.
ಅದೇ ನಾವು ಸ್ವಲ್ಪ ಅರ್ಜೆಂಟಲ್ಲಿ ಹೋದ್ರೆ ಮತ್ತೆ ನಮ್ಗೇನು ಉಲ್ಟಾ ಬೈತಾರೆ, ಏನು ಸಾಯ್ತೀಯ ನೀನು, ಅಷ್ಟು ಬೇಗ ಹೋಗಿ ಸಾಯ್ತೀಯ ಅಂತ. ಅದಕ್ಕೆ ಹೇಳ್ತಿರೋದು ಡ್ರೈವಿಂಗ್ ಫೀಲ್ಡ್ ಬೇಡ ಅಂತ, ನಮ್ಮದೇ ತಪ್ಪಂತ ಹೇಳ್ತಾರೆ. ಅದಕ್ಕೆ ಎಲ್ಲರೂ ನನ್ನ ಫ್ರೆಂಡ್ಸ್ನವರೆಲ್ಲ ಹೇಳ್ತಾರೆ, ನೀ ಬಸ್ಸಲ್ಲಿದ್ದಿ ನಾವು ಕೂಡ ಬರ್ತೇವೆ ಹಾಗೆ ಅಂತ. ಆದಷ್ಟು ಅವಾಯ್ಡ್ ಮಾಡೋದು ಯಾಕೆ, ಅದು ಎಲ್ಲರ ಬಾಯಲ್ಲಿ ಕೇಳಬೇಕು ನಾವು.
ಸರ್, ನೀವು ಬಂದಿರೋದು ಹೇಗೆ ಡ್ರೈವಿಂಗ್ ಫೀಲ್ಡಿಗೆ?
ನನ್ನೊಬ್ಬ ಫ್ರೆಂಡ್ ಇದ್ದಾನೆ, ಫ್ರೆಂಡ್ ಅಂತಲ್ಲ ಅಣ್ಣನ್ ತರಾನೇ, ನಿಶ್ಮಿತಾ ಗಾಡಿಯಲ್ಲಿ ಡ್ರೈವರ್. ಅಲ್ಲಿ ಒಂದು ನಿಶ್ಮಿತಾ ನಿಂತಿದ್ದಲ್ಲ, ಆ ನಿಶ್ಮಿತಾ ಡ್ರೈವರ್ ಕಲಂದರ್ ಅಂತ ಇದ್ದಾನೆ.
ಹೌದು,
ಮತ್ತೆ ಇನ್ನೊಬ್ಬ ರಜಾರ್ ಅಂತ, ಅವರು ಬರ್ಲಿಕ್ಕೆ ಹೇಳಿದ್ರು,
ಚೆನ್ನಾಗಿದೆ ಅಂತ.
ಬಾ ಒಮ್ಮೆ ಇದ್ರ ಬಸ್, ರೂಟ್ ಬಸ್ಸಲ್ಲಿ ಡ್ಯೂಟಿ ಮಾಡು, ನಿಂಗೆ ಗೊತ್ತಾಗುತ್ತೆ, ಹಾಗೆ ಹೀಗೆ ಬಂದು ಎಕ್ಸ್ಪೀರಿಯನ್ಸ್ ತಗೊಳ್ಳು ಹಾಗೆ ಅಂತ ಹಾಗೆ ಬಂದಿರೋದು.
ಅದೇ ಸೆಟ್ ಆಗೋಗಿದೆ.
ಅದು ಸೆಟ್ ಆಗಿ ಹೋಗಿದೆ. ಅದೇ ಬಂದಾದ್ಮೇಲೆ ಈಗ ಇಳೀಲಿಕ್ಕೆ ಗೊತ್ತಿಲ್ಲ, ಬೇರೆ ಡ್ಯೂಟಿ ಯಾವ್ದು ಮಾಡ್ಬೇಕಂತ ಇದಾಗ್ತಿಲ್ಲ.
ಹೌದು
ಯಾಕಂದ್ರೆ ಎಲ್ಲಿ ಡ್ರೈವಿಂಗ್ ಇದ್ದೀರಾ, ಡ್ರೈವಿಂಗ್ ಆದ್ರೆ ಡ್ರೈವಿಂಗ್ ಹೋಗೋದು ಅಂತ ಅಷ್ಟೇ, ಆ ಥರ ಆಗಿದೆ.
ಹೌದು, ಆ ಥರ ಆಗಿದೆ. Okay okay, thank you, thank you so much sir, ಒಳ್ಳೆಯ ಮಾಹಿತಿ ನೀಡಿದ್ದಕ್ಕೆ.
Thank you. Okay sir. Okay sir.